ಚಿನ್ನದ ಬೆಲೆ ಭಾರಿ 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 ಕುಸಿತ ಕಂಡಿದೆ. ಅಂತೂ ಇಂತೂ ಇವತ್ತು ಬರೋಬ್ಬರಿ ಎಷ್ಟು ಕಮ್ಮಿ ಆಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡ್ದಿರ ಕೊನೆವರೆಗೂ ನೋಡಿ. ದಿನನಿತ್ಯ ಕೊಡೋ ಥರನೇ ಇವತ್ತು ಕೂಡ ಚಿನ್ನದ ಬೆಲೆ ಹಾಗೆ ಬೆಳ್ಳಿಯ ದರ ಮಾರುಕಟ್ಟೆಯಲ್ಲಿ ಎಷ್ಟಾಗಿದೆ ಅಂತ ಹೇಳಿ ಈ ವಿಡಿಯೋದಲ್ಲಿ ನಿಮಗೆ ನಾನು ತಿಳಿಸ್ಕೊಡ್ತಾ ಹೋಗ್ತಾ ಇರ್ತೀನಿ. ಸೊ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಹೇಳಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆಯೇ ಒಂದು ಬೆಲ್ ಐಕಾನ್ ಕಾಣಿಸ್ತಿದೆಯಲ್ಲ ಅದನ್ನು ಒತ್ತಿದ್ರೆ ಮಾಡುವಂಥ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ಸ್ ಬರ್ತಾ ಇರುತ್ತೆ. ಚಿನ್ನ ಬೆಳ್ಳಿ ಖರೀದಿ ಮಾಡೋರಿಗೆ ಸೂಪರ್ ಆಗಿರುವಂಥ ದಿನ. ಯಾಕಂದರೆ ಮೊನ್ನೆ ಜಾಸ್ತಿ ಆಗ್ತಿತ್ತು, ಕಮ್ಮಿ ಆಗ್ತಿತ್ತು. ಆದರೆ ಇವತ್ತು ಬಂಪರ್ ಲಾಟ್ರಿ ಅಂತಲೇ ಹೇಳ್ಬೋದು. ಬೇಗ ಬೇಗ ಹೋಗಿ ಶಾಪಿಂಗ್ ಮಾಡ್ಕೊಂಡ್ಬಿಡಿ, ಯಾಕಂದರೆ ಮತ್ತೆ ಯಾವಾಗ ರೈಸ್ ಆಗುತ್ತೆ ಯಾವಾಗ ಡೌನ್ ಆಗುತ್ತೆ ಅಂತ ಹೇಳೋದಕ್ಕೆ ಆಗೋದಿಲ್ಲ. ಸೊ ಇಂದಿನ ದರಗಳನ್ನ ನಾವು ಚೆಕ್ ಮಾಡ್ಕೊಳ್ತಾ ಹೋಗ್ಬಿಡೋಣ. ಮೊದಲನೇದಾಗಿ ಇವತ್ತು 22 ಕ್ಯಾರೆಟ್ ಗೋಲ್ಡಿನ ಬಗ್ಗೆ ನೋಡೋಣ. ಇವತ್ತೆಷ್ಟಿದೆ ಅಂತ ಹೇಳಿದ್ರೆ ಗ್ರಾಮಿಗೆ ನಿಮಗೆ 6,350, ನಿನ್ನೆ 6,390. ಹಾಗೆ 10 ಗ್ರಾಮಿನ ಚಿನ್ನ 63,500, ನಿನ್ನೆ 63,900. ಬರೋಬ್ಬರಿ ಇವತ್ತು 22 ಕ್ಯಾರೆಟ್ ಚಿನ್ನದಲ್ಲಿ 40 ರೂಪಾಯಿ ಬೆಲೆ ಇಳಿಕೆ ಆಗಿರುವಂಥದ್ದು. ನಿನ್ನೆ ಮೊನ್ನೆಗೂ ನಿನ್ನೆಗೂ 10 ರೂಪಾಯಿ ಕಮ್ಮಿ ಆಯಿತು, ಆಮೇಲೆ ಇವತ್ತಿಗೆ 40 ರೂಪಾಯಿ ತನಕನೂ ಕಮ್ಮಿ ಆಗಿರುವಂಥದ್ದು. ಸೂಪರ್. ನೆಕ್ಸ್ಟ್ ನೋಡೋಣ ಪ್ಯೂರ್ ಚಿನ್ನ 24 ಕ್ಯಾರೆಟ್ ಗೋಲ್ಡು ಇವತ್ತೆಷ್ಟಿದೆ ಅಂತ ಹೇಳಿದ್ರೆ 6,927 ರೂಪಾಯಿ ಇದೆ. ನಿನ್ನೆ 6,971 ರೂಪಾಯಿ ಇತ್ತು. 10 ಗ್ರಾಮಿನ ಚಿನ್ನ 69,270, ನಿನ್ನೆ 69,710 ರೂಪಾಯಿ ಇತ್ತು. ಸೊ 24 ಕ್ಯಾರೆಟ್ ಚಿನ್ನದಲ್ಲೂ ನಿಮಗೆ 44 ರುಪೀಸ್ ಗ್ರಾಮಿಗೆ ಈಗ ಅಮೌಂಟು ಲೆಸ್ ಆಗಿರುವಂಥದ್ದು. ಸೊ ಇಲ್ಲೂ ಕೂಡ ಬಂಪರ್ ಆಫರ್ ಅಂತಲೇ ಹೇಳ್ಬೋದು. ಮುಂದಿನದು 18 ಕ್ಯಾರೆಟ್ ಚಿನ್ನನ ನೋಡೋದಾದರೆ ಇವತ್ತು ಗ್ರಾಮಿಗೆ ಎಷ್ಟಿದೆ ಅಂದರೆ 5,196 ಇದೆ. ನಿನ್ನೆ 5,228 ರೂಪಾಯಿ ಇತ್ತು. ಅದೇ 10 ಗ್ರಾಮಿಗೆ 51,960, ನಿನ್ನೆ 52,280. ಸೊ 18 ಕ್ಯಾರೆಟ್ ಚಿನ್ನದಲ್ಲೂ ನಿಮಗೆ 32 ರೂಪಾಯಿ ಕಮ್ಮಿ ಆಗಿರುವಂಥದ್ದು ಬೆಲೆ. ಸೊ ಚಿನ್ನ ಖರೀದಿ ಮಾಡೋರಿಗೆ ಒಂದು ಸೂಪರ್ ಆಗಿರುವಂಥ ದಿನ ಅಂತಲೇ ಹೇಳ್ಬೋದು. ಯಾಕಂದರೆ ತುಂಬ ದಿನದಿಂದ ಕಾಯ್ತಾ ಇದ್ರಿ ಗೋಲ್ಡ್ ರೇಟ್ಗಳು ಕಮ್ಮಿ ಆಗಲಿ ಅಂತ ಹೇಳಿ. ಸೊ ಇವಾಗ ಕಮ್ಮಿ ಆಗಿದೆ, ಇನ್ನೇನು ಮಾಡೋದಕ್ಕೆ ಕಾಯ್ತಾ ಇದ್ದೀರಾ, ಹೋಗಿ ಶಾಪಿಂಗ್ ಮಾಡಿ. ಜೊತೆಗೆ ಬೆಳ್ಳಿಯ ದರ ನೋಡ್ಕೊಂಡು ಬಿಡೋಣ. ಇವತ್ತು ಬೆಳ್ಳಿಯಲ್ಲೂ ಭಾರಿ ಭಾರಿ ಕುಸಿತ ಕಂಡಿರುವಂಥದ್ದು. ಮೊನ್ನೆಯಿಂದ 84 ರೂಪಾಯಿ ಇತ್ತು ಗ್ರಾಮು, ಬಟ್ ಇವತ್ತು 81 ರೂಪಾಯಿಗೆ ಬೆಳ್ಳಿ ಕುಸಿತ ಕಂಡಿದೆ ಗ್ರಾಮಿಗೆ. ಹಾಗೆಯೇ ಕೆ ಜಿಗೆ ನಿಮಗೆ 81,000 ರೂಪಾಯಿ ಆಗಿರುವಂಥದ್ದು. ನೀವು ಕೆ ಜಿಗೆ 6,500 ಕಮ್ಮಿ ಆಗಿದೆ. ಬೆಳ್ಳಿ ಹಾಗೂ ಚಿನ್ನದ ಬೆಲೆ ಇವತ್ತು ಸೂಪರ್ ಬಂಪರ್ ಕಮ್ಮಿ ಆಗಿರುವಂಥದ್ದು. ಆಗಸ್ಟ್ 7ನೇ ತಾರೀಕಿನ ಅಪ್ಡೇಟ್ ಇದಾಗಿದೆ. ಈ ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಚಿನ್ನ ಹಾಗೂ ಬೆಳ್ಳಿ ಎರಡೂ ಕಮ್ಮಿ ಆಗಿದೆ ಅಂತ ತಿಳಿಸಿ. ಬೇಗ ಹಬ್ಬ ಬರ್ತಾ ಇರೋದ್ರಿಂದ ಶಾಪಿಂಗ್ ಮಾಡೋದಕ್ಕೆ ಅನುಕೂಲ ಆಗುತ್ತೆ, ಶಾಪಿಂಗ್ ಮಾಡಿ. ಹಾಗೆಯೇ ಈ ವಿಡಿಯೋ ನಿಮ್ಗೇನು ಅನ್ನಿಸ್ತು, ಚಿನ್ನ ಬೆಳ್ಳಿ ದರ ಇನ್ನೂ ಇಳಿಬೇಕಾ ಅಂತಲೂ ಅಭಿಪ್ರಾಯನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಮಾಡಿ. ನಮಸ್ಕಾರ.